ಇದೀಗ ನಿಮ್ಮ ಶಿರಾದಲ್ಲಿ ಮೈ ಡಿಜಿಟಲ್ ಎಲೆಕ್ಟ್ರೋ ವರ್ಲ್ಡ್ ಪ್ರಾರಂಭವಾಗಿದೆ. ನಮ್ಮಲ್ಲಿ ಗೃಹೋಪಯೋಗಿ ವಸ್ತುಗಳು, L E Ds, washing machine, refrigerator, micro oven ಹಾಗೂ ಗೃಹೋಪಯೋಗಿ ಎಲ್ಲ ವಸ್ತುಗಳು ಲಭ್ಯವಿರುತ್ತದೆ. ಮತ್ತೆ ಎಲ್ಲ ರೀತಿಯ furnitures, cot, wardrobe, dressing tables, center tables, mattress, ಎಲ್ಲ ರೀತಿಯ ಗೃಹೋಪಯೋಗಿ ವಸ್ತುಗಳು ಒಂದೇ ಸೂರಿನಡಿ ಲಭ್ಯವಿರುತ್ತದೆ. ಪ್ರಾರಂಭೋತ್ಸವದ ಪ್ರಯುಕ್ತ ಅತ್ಯಾಕರ್ಷಕ ಉಡುಗೊರೆಗಳು ಭಾರಿ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುತ್ತಿದ್ದೇವೆ. ನಿಮ್ಮ ಮೈ ಡಿಜಿಟಲ್ಗೆ ಭೇಟಿ ನೀಡಿ, ನಿಮ್ಮ ಮನೆಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಹೋಗಿ. ಶಿವನಗೆರೆ ಟೆಕ್ಸ್ಟೈಲ್ ಪಕ್ಕ, ಹಳೆ ಮುಖ್ಯ ರಸ್ತೆ, ಶಿರಾ. ಮತ್ತೆ ನಮ್ಮ ಮೈ ಡಿಜಿಟಲ್ ಅಲ್ಲಿ ಕೇವಲ ಐದ್ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿಂದ ವಾಷಿಂಗ್ ಮಿಷಿನ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ಸಿಂಗಲ್ ಡೋರ್ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಡಬಲ್ ಡೋರ್ಗಳು ಬಂದ್ಬಿಟ್ಟು ನಿಮಗೆ ಇಪ್ಪತ್ಮೂರು ಇಪ್ಪತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಟಾಪ್ ಲೋಡ್ಗಳು ನಮ್ಮಲ್ಲಿ ಅಪ್ ಟು ಟ್ವೆಲ್ ಕೆ ಜಿವರೆಗೂ ನಿಮ್ಮ ನಮ್ಮಲ್ಲಿ ಅವೈಲಬಿಲಿಟಿ ಸಿಗುತ್ತೆ. ಪ್ಲಸ್ ಎಸ್ಪೆಷಲಿ ಒಂದು ಸ್ಪೆಷಲ್ ಆಫರ್ ಇದೆ ನೋಡಿ. ಈ ಸೈಡ್ ಬೈ ಸೈಡ್ ಗೋದ್ರೇಜ್, ಈ ಸೈಡ್ ಬೈ ಸೈಡ್ ಪರ್ಚೇಸ್ ಮಾಡಿದ್ರೆ ಇದ್ರ ಜೊತೆ ಒಂದು ಸಂಪೂರ್ಣವಾಗಿ thirty two inches L E D free ಇದೆ. ಮತ್ತೆ ನೋಡಿ, ಇದು ಎಸ್ಪೆಷಲ್ ಸ್ಪೆಷಲ್ ಆಫರ್ ಇದೆ. ಈ ಹೈಯರ್ ರೆಫ್ರಿಜರೇಟರ್ ಏನಾದ್ರು ಪರ್ಚೇಸ್ ಮಾಡಿದ್ರೆ, ಕ್ಯಾಶ್ ಆಗಿರ್ಬೋದು, ಫೈನಾನ್ಸ್ ಅಲ್ಲಿ ಆಗಿರ್ಬೋದು, ಫೋರ್ ಬರ್ನರ್ ಗ್ಯಾಸ್ ಸ್ಟವ್ ಸಂಪೂರ್ಣ ಉಚಿತ. ನೀವೇನೀಗ ನೋಡ್ತಾ ಇದ್ದೀರಾ, three door wardrobe with mirror ಬರುತ್ತೆ. ಆಫರ್ ಓಪನ್ ಪ್ರಾರಂಭೋತ್ಸವ ಪ್ರಯುಕ್ತ ಕೇವಲ ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಬಿಡ್ತೀವಿ. ಈ ಸೋಫಾ ಆಗುತ್ತೆ, ರೆಗ್ಯುಲರ್ ಆಗಿ ಮೂವತ್ತು ಸಾವಿರ ರೂಪಾಯಿ ಮಾರ್ತಾರೆ ಬೇರೆ ಕಡೆ ಎಲ್ಲ. Offer forty two density with pine wood use ಮಾಡಿರ್ತೀವಿ, ಫೈವ್ ಇಯರ್ಸ್ ವಾರಂಟಿ ಬರುತ್ತೆ. ಕೇವಲ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಪ್ರಾರಂಭೋತ್ಸವದ ಪ್ರಯುಕ್ತ ದೀಪಾವಳಿ ಆಫರ್. ಪ್ರೀಮಿಯಂ ಸೋಫಾಗಳು ಕಾರ್ನರ್ ಆಗಿರ್ಬೋದು, ತ್ರೀ ಪ್ಲಸ್ ಒನ್ ಒನ್ ಆಗಿರ್ಬೋದು, ವಿತ್ ಸೆಂಟರ್ ಟೇಬಲ್ಸ್, ಪುಪ್ಪೀಸ್ ಎಲ್ಲ ಅವೈಲೇಬಲ್ ಇದೆ. ಟಿವಿ ಯೂನಿಟ್ ಇಂದ ಇಡ್ಬೋದು, dressing table, wardrobe, T V unit, center tables, study tables, ಎಲ್ಲಾ ರೀತಿಯ ಫರ್ನಿಚರ್ ಒಂದೇ ಸೂರಿನಡಿ ನಿಮಗೆ ಸಿಗುತ್ತೆ. ನಿಮ್ಮ ಅರಮನೆಯಂತ ಮನೆಯನ್ನು ಸಿಂಗಾರ ಮಾಡ್ಬೇಕೆ? ಮೈ ಡಿಜಿಟಲ್ ಬನ್ನಿ, ನಿಮಗೆ ಬೇಕಾದಂತ ಸೋಫಾನ ತಗೊಂಡೋಗಿ. ಹಾಗೂ ನಿಮ್ಮ ಮನೆಗೆ ತಕ್ಕಂತೆ ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ. ನಮ್ಮದೇ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಿಮ್ಮ ಮನೆಯ ಅಳತೆಗೆ ಸರಿ ಹೋಗುವಂತೆ ರೆಡಿ ಮಾಡಿಸ್ ಕೂಡ ನಾವು ಸೋಫಾಗಳನ್ನ ಕೊಡ್ತೀವಿ.